Hello beautiful people, welcome back to our channel Swapnamadhu Kannada Vlogs USA. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಲಾಗಲ್ಲಿ ನಾನು ನಾವೆಲ್ಲರೂ ಇಷ್ಟಪಟ್ಟು ತಿನ್ನೋ KFC crispy chicken ಮನೆಯಲ್ಲೇ ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು ನಾನು ಇದರಲ್ಲಿ ತೋರಿಸ್ತೀನಿ. ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ದಿನೂ. ಈ ಥರ ಚಿಕನ್ ತೊಗೊಂಡ್ಬಿಟ್ಟು ಚೆನ್ನಾಗಿ 2 ಟೈಮ್ಸ್ ಅರ್ಶಿಣ ಪುಡಿ ಹಾಕಿ ವಾಶ್ ಮಾಡಿ ಪಕ್ಕದಲ್ಲಿಟ್ಕೊಂಡು ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪುಡಿ, ಅರ್ಧ ಚಮಚದಷ್ಟು ಖಾರದ ಪುಡಿ, ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಸ್ವಲ್ಪ ಅರ್ಶಿಣ ಪುಡಿ ಹಾಕಿ, ಮತ್ತು ಇದು ಒರಿಗಾನೋ ಫ್ಲೇಕ್ಸು ಸ್ವಲ್ಪ ಹಾಫ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ರಿ. ಇದು ಹಾಕೋದ್ರಿಂದ ನಮಗೆ ಟೇಸ್ಟ್ ಅನ್ನೋದು ಸೇಮ್ KFCಯಲ್ಲಿ ಇದ್ದಂಗೆ ಇರುತ್ತೆ. ನಿಮಗಿಲ್ಲ ಅಂದರೆ ಸ್ಕಿಪ್ ಮಾಡಿ, ನಿಮ್ಮ ಹತ್ರ ಇಲ್ಲ ಅಂದರೆ half table spoon ginger garlic paste ಹಾಕ್ಕೊಳ್ರಿ. ಇದರ ಜೊತೆಗೆ ಒಂದು ಎಗ್ಗನ್ನು ಸೇರಿಸ್ಬೇಕು. ಫುಲ್ ಎಗ್ಗು ಎಲ್ಲನೂ ಸೇರಿಸ್ಬಿಡಿ. ಅದೇ ರೀತಿ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು, ಹಾಫ್ ಲೆಮನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲಾದರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಆಗಲ್ಲ. ನಾನಿಲ್ಲಿ ಕೈಯೇ ಯೂಸ್ ಮಾಡಿಬಿಟ್ಟು ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು 4 ಅವರ್ಸಿಂದ 6 ಅವರ್ಸ್ವರೆಗೂ ಪಕ್ಕಕ್ಕೆ ಇಟ್ಕೊಳ್ರಿ. ಇದಕ್ಕೆ ಮಿಕ್ಸ್ ಬೇಕಾಗಿರೋದು ತಯಾರಿ ಮಾಡ್ಕೊಳ್ಳೋಣ. 1 cup maida, half cup tablespoon oregano flakes, 1 tablespoon ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು.
Half
ನಂತರ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಿ ಕಿಶನ್ ನನಗೆ ಬಿಡ್ತಾ ಇಲ್ಲ ಮಾಡೋಕ್ಕೆ, ಅವನೇ ಮಾಡ್ತಾ ಇದ್ದಾನೆ. ಇದನ್ನೆಲ್ಲ ಚೆನ್ನಾಗಿ ನಾವು ಎಲ್ಲ ಮಿಕ್ಸ್ ಆಗೋ ಥರ ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು 2 ಭಾಗ ಈ ಥರ ಮಾಡ್ಕೊಳ್ರಿ. ಯಾಕಂದರೆ ನಮಗೆ ಅದು ಚಿಕನ್ಗೆ ಇದು ಮಾಡಿ ಕೋಟಿಂಗ್ ಮಾಡೋವಾಗ ನಮಗೆ ಈಸಿ ಆಗುತ್ತೆ. ಇವಾಗ 6 ಅವರ್ಸ್ ಆಯಿತು ನಾನು ನೆನೆಸಿಟ್ಟು. ಇವಾಗ ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ಈ ಥರ ಕಳಿಸ್ಕೊಬೇಕು. ಈ ಥರ ಕಳಿಸ್ಕೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಈ ಥರ ನಾವು ಫಸ್ಟು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆ ಪೌಡರಲ್ಲಿ ಸ್ವಲ್ಪ ಈ ಥರ ಅದಕ್ಕೆ ಅಂಟಿಸ್ಬಿಟ್ಟು ನಂತರ ಕೋಲ್ಡ್ ವಾಟರು, ಫ್ರಿಜ್ಜಲ್ಲಿಟ್ಟಿರೋ ಕೋಲ್ಡ್ ವಾಟರಲ್ಲಿ ಒಂದು 30 ಸೆಕೆಂಡ್ಸು ಈ ಥರ ಹಾಕ್ಬಿಟ್ಟು ನಂತರ ಇದನ್ನು ತೆಗೆದ್ಬಿಟ್ಟು ಇನ್ನೊಂದು ಸರಿ ನಾವು ಇದು ಕೋಟಿಂಗಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕೋಟಿಂಗ್ ಕೊಡಬೇಕು. ಚೆನ್ನಾಗಿ ಅದಕ್ಕೆ ಅಂಟಬೇಕು, ಆ ಥರ ಮಿಕ್ಸ್ ಮಾಡಬೇಕು.
ಈ ಥರ ಎಲ್ಲ ಕೋಟಿಂಗ್ ಕೊಡಬೇಕು. ನೋಡಿ, ಇಲ್ಲಿ ನಾವು ನೋಡೋದ್ರಾದರೆ ಅದು ಲೇಯರ್ಸ್ ಥರ ನಮಗೆ ಕಾಣಿಸ್ಬೇಕು. ಈ ಥರ ಚೆನ್ನಾಗಿ ನಾವು ಕೋಟಿಂಗ್ ಕೊಟ್ಟು ಇದು ಡೀಪ್ ಫ್ರೈಗೆ ಆಯಿಲನ್ನು ಇಟ್ಕೊಂಡು ಅದು ಚೆನ್ನಾಗಿ ಬಿಸಿ ಆದಾಗ ಅದರಲ್ಲಿ ಈ ಥರ ಹಾಕಬೇಕು. ಇವಾಗ ನಾವು ಚಿಕನನ್ನು ಆಯಿಲಿಗೆ ಸೇರಿಸಿದ ಮೇಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು 5 to 8 minutes ನಾವು ಇದನ್ನು ಬೇಯಿಸ್ಕೊಬೇಕು. ಆವಾಗಲೇ ನಮ್ಗೆ ಚಿಕನ್ ಅನ್ನೋದು ಒಳಗಡೆ ಇರೋದು ಚೆನ್ನಾಗಿ ಬೆಂದು ಸ್ಮೂತಾಗಿ ಮತ್ತು ಜ್ಯೂಸಿಯಾಗಿ ಬರುತ್ತೆ. ಅದೇ ನಾವು ಹೈ ಫ್ಲೇಮಲ್ಲಿ ಏನಾದರೂ ಇದನ್ನು ಇಟ್ಕೊಂಡ್ರೆ ಮೇಲೆ ಇರೋದೆಲ್ಲ ಚೆನ್ನಾಗಿ ಕಲರ ಬಂದ್ಬಿಡುತ್ತೆ, ಆದರೆ ಒಳಗಡೆ ಇರೋದು ನಮಗೆ ಬೆಂದಿರಲ್ಲ. ಅದಕ್ಕೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು 5 to 8 minutes ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ಅದೇ ರೀತಿ ಮಿಕ್ಕಿರೋ ಚಿಕನನ್ನು ಸಹ ಇದೇ ತರಹ ಕೋಟಿಂಗ್ ಕೊಟ್ಬಿಟ್ಟು ಕೋಲ್ಡ್ ವಾಟರಲ್ಲಿ ಸೇರಿಸಿ ಒಂದು 30 ಸೆಕೆಂಡ್ಸ್ ಇಟ್ಕೊಂಡ್ಬಿಟ್ಟು ನಂತರ ಅದಕ್ಕೆ ಡಬಲ್ ಕೋಟಿಂಗ್ ಕೊಟ್ಟು ಆಯಿಲಲ್ಲಿ ಹಾಕ್ಕೊಳ್ಳೋದು ಅಷ್ಟೇ. ನಮಗೆ ರುಚಿಕರವಾದ KFC chicken ಮನೆಯಲ್ಲೇ ರೆಡಿ ಆಗುತ್ತೆ. ಇದು ಔಟ್ಸೈಡ್ಗಿಂತ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ಮಕ್ಕಳಿಗೂ ಸಹ ತುಂಬ ಹೆಲ್ದಿ. ಅದೇ ರೀತಿ ನಾವು ಇಲ್ಲಿ ಯಾವುದೇ ರೀಯೂಸ್ಡ್ ಆಯಿಲು ಯೂಸ್ ಮಾಡಲ್ಲ. ಅದಕ್ಕೆ ನಾನು ಹೇಳೋದು, ಇದನ್ನು ಸ್ವಲ್ಪ ಟೇಸ್ಟ್ ಕಡಿಮೆ ಇದ್ದರೂ ಸಹ ನಮಗೆ ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡೋದು ತುಂಬ ಹೆಲ್ದಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಟೇಸ್ಟು ಸಹ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ. ನಿಮ್ಮ ಮನೆಯಲ್ಲೂ ಸಹ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಇದು ತುಂಬ ಹೆಲ್ದಿ ಸಹ ಮನೇಲಿ ಮಾಡ್ಕೊಳ್ಳೋದು. ನಾವು ಯಾವುದೇ ತರಹದ ರೀಯೂಸ್ಡ್ ಆಯಿಲ್ ಆಗಲಿ ಯೂಸ್ ಮಾಡೋಲ್ಲ. ನೋಡಿ, ಇವಾಗ ನಮಗೆ KFC chicken ಅನ್ನೋದು ಮನೆಯಲ್ಲೇ ಈಸಿಯಾಗಿ ಟೇಸ್ಟಿಯಾಗಿ ರೆಡಿ ಆಯಿತು. ಇವಾಗ ಇದನ್ನು ಒಂದು ಪೇಪರ್ ಮೇಲೆ ಇಟ್ಕೊಂಬಿಡಿ, ನ್ಯಾಪ್ಕಿನ್ ಮೇಲೆ. ಆವಾಗ ಅದಕ್ಕಿರೋ ಆಯಿಲೆಲ್ಲ ಅದು ಇದು ಅಬ್ಸಾರ್ಬ್ ಮಾಡೋದ್ರಿಂದ ನಮ್ಗೆ ಅಷ್ಟು ಆಯಿಲಿ ಆಯಿಲಿ ಅಂತಲೂ ಅನಿಸಲ್ಲ, ತಿನ್ನೋಕ್ಕೆ ಮಕ್ಕಳಿಗೂ ಅಷ್ಟು ಹೆವಿಯಾಗಿ ಅನಿಸಲ್ಲ. ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನಾನು ಯಾವಾಗಲೂ ಕಿಶನ್ ಬೇಕಾದಂದಾಗೆಲ್ಲ ಮನೆಯಲ್ಲೇ ಈ ಥರ ಟ್ರೈ ಮಾಡ್ತೀನಿ. ಅವನು ತುಂಬ ಇಷ್ಟಪಟ್ಟು ತಿಂತಾನೆ. ಮಿಕ್ಕಿರೋದು ಎಲ್ಲ ಇದೇ ರೀತಿ ಆಯಿಲಲ್ಲಿ ಹಾಕ್ಬಿಟ್ಟು ನಂತರ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು 5 to 8 ಮಿನಿಟ್ಸ್ವರೆಗೂ ಇದನ್ನು ನಾವು ಫ್ರೈ ಮಾಡ್ಕೊಬೇಕು.
ಇವಾಗ ಇದನ್ನು ರಾಂಚ್ ಮತ್ತು ಕೆಚಪಿಂದ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿದ್ರಲ್ಲ, ಮನೆಯಲ್ಲೇ ಯಾವ ರೀತಿ ನಾವು ಸುಲಭವಾಗಿ KFC chicken ತಯಾರಿ ಮಾಡೋದು ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ and do subscribe to our channel. ನೀವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ please do subscribe. Thank you for watching. See you in the next video. Bye bye, take care.